ಬಿಡದಿ ಪುರಸಭೆ ವ್ಯಾಪ್ತಿಯ ವಾಟರ್ ಮ್ಯಾನ್ಗಳಿಗೆ ನೀಡಬೇಕಾಗಿರುವ ಒಂದು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಬಾಕಿ ವೇತನ ಪಾವತಿ ಮಾಡಲು ಮುಖ್ಯಾಧಿಕಾರಿ ಹಾಗೂ ಪುರಸಭೆ ಸದಸ್ಯರೊಬ್ಬರು ಶೇಕಡ ಹದಿನೈದರಷ್ಟು ಹಣ ಕಿಕ್ ಬ್ಯಾಕ್ ಪಡೆದಿದ್ದಾರೆ. ಡಿ ದರ್ಜೆ ನೌಕರರೊಬ್ಬರ ಲಾಗಿನ್ ಮೂಲಕ ಮುಖ್ಯಾಧಿಕಾರಿ ಚೆಕ್ ಪಾಸ್ ಮಾಡಿದ್ದಾರೆ ಎಂದು ಬಿಡದಿ ಪುರಸಭೆ ಅಧ್ಯಕ್ಷೆ ಭಾನುಪ್ರಿಯ ಹಾಗೂ ಪುರಸಭೆ ಸದಸ್ಯರು ಸುದ್ದಿಗೋಷ್ಠಿ ನಡೆಸಿದ್ದಾರೆ.
ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ ಏನು, ನಮ್ಮ ಬಿಡದಿ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳ ಕನಿಷ್ಠ ವೇತನದ ಬಾಕಿ ಮೊತ್ತ ಪಾವತಿಸುವ ಕುರಿತಾಗಿ ಹಲವಾರು ಚರ್ಚೆಗಳು ಉಂಟಾಗಿದೆ ಪುರಸಭೆಯಲ್ಲಿ. ಅವರು ಬಿಡದಿ ಪುರಸಭೆಯಲ್ಲಿ ನೀರ್ಗಂಟ್ ನೀರ್ಗಂಟಿಗಳಿಗೆ ಏನು ವೇತನ ಕೊಡಬೇಕು ಅಂತ ಡಿ ಸಿಯಿಂದ ಡಿ ಸಿಯಿಂದ ಹಾಕಿದ್ದಾರೆ. ಅದನ್ನು ಕೊಟ್ಟಿದ್ದಾರೆ. ಅದು ಕೊಟ್ಟಿರೋದು ನಮಗೆ ಯಾವುದೇ ರೀತಿ ತಪ್ಪಿಲ್ಲ. ಆದರೆ ಅವರು ಕಾನೂನುಬದ್ಧವಾಗಿ ಕೊಟ್ಟಿಲ್ಲ. ಅವರು ಯಾವುದೇ ಮೀಟಿಂಗ್ ಇಡ್ದೇನೆ, ಅಜೆಂಡಾನಲ್ಲಿ ಯಾವುದೂ ಸೇರಿಸ್ದೇನೆ ತರಾತುರಿನಲ್ಲಿ ಕೊಟ್ಟಿದ್ದಾರೆ. ಇದು ಯಾಕೆ ಈ ಥರ ಇಷ್ಟು ಆತುರವಾಗಿ ಕೊಟ್ಟಿದ್ದಾರೆ ಅನ್ನೋ ಗೊಂದಲ ಎಲ್ಲರಲ್ಲೂ ಸೃಷ್ಟಿಯಾಗಿದೆ. ಅದಕ್ಕೆ ಮುಖ್ಯ ಕಾರಣ ಚೀಫ್ ಆಫೀಸರು. ಇದ್ರ ಬಗ್ಗೆ ನಾನು ಚೀಫ್ ಆಫೀಸರ್ಗೆ ಲೆಟರ್ ಮುಖಾಂತರ ಕೂಡ ಹೇಳಿದ್ದೀನಿ. ನನ್ನ ಗಮನಕ್ಕೆ ಬರದೆ ಯಾವುದೇ ರೀತಿ ದುಡ್ಡು ಕೂಡ ಕೊಡಬಾರ್ದು ಅಂತ ಹೇಳಿದ್ದೀನಿ. ಇದಕ್ಕೆ ಮುಖ್ಯ ಕಾರಣ, ಕೊಡಬಾರ್ದು ಅಂತ ಹೇಳೋದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಇದನ್ನ ಜನರಲ್ ಬಾಡಿ ಮೀಟಿಂಗಲ್ಲಿ ಇಡಬೇಕು, ಎಲ್ಲ ಸದಸ್ಯರುಗಳ ಒಪ್ಪಿಗೆಯನ್ನ ತಗೊಂಡು ಆಮೇಲೆ ಕಾನೂನುಬದ್ಧವಾಗಿ ಕೊಡಬೇಕು ಅನ್ನೋದು ನನ್ನ ಮುಖ್ಯ ಉದ್ದೇಶ ಆಗಿರುತ್ತೆ. ಆದರೆ ಅವರು ತರಾತುರಿನಲ್ಲಿ ನನ್ನ ಕೊಟ್ಟಿರೋ ಲೆಟರ್ಗೂ ಕೂಡ ಅವರು ಯಾವುದೇ ರೀತಿ ಪ್ರತಿಕ್ರಿಯೆಯನ್ನ ಸ್ಪಂದಿಸಿಲ್ಲ. ಅವರು ನಾವೇನು ಲೆಟ್ರ್ ಕೊಟ್ಟಿದ್ದೀವಿ ಅದನ್ನ ವಿರುದ್ಧವಾಗಿ ಅವತ್ತಿನ ದಿನಾನೇ ನಾನು ಹೊರಗಡೆ ಹೋದಂಥ ಸಮಯದಲ್ಲಿ ಚೆಕ್ ಪಾಸ್ ಮಾಡಿದ್ದಾರೆ. ಅವರೇ ಎಲ್ಲ ಮಾಡೋದಾದ್ರೆ ಅಧ್ಯಕ್ಷೆಯಾಗಿ ನನಗೆ ಏನು ಗೌರವ ಇದೆ, ಏನು ಕೆಲಸ ಇದೆ ಅಲ್ಲಿ?
ಆಮೇಲೆ ಏನಾಯಿತು, ಅಧ್ಯಕ್ಷರು ನಾವು ಹನ್ನೆರಡುವರೆಗೆ ಹೇಳ್ತೀವಿ, ಮೂರುವರೆಗೆ ಒಂದು ಕೋಟಿ ಅರವತ್ತೈದು ಲಕ್ಷ ಚೆಕ್ ಪಾಸ್ ಮಾಡ್ತಾರೆ. ಏತಕ್ಕೆ ಮಾಡ್ತಾರೆ ಅಂದರೆ, ಮೊದಲೇ ಇವರು ವಾಟರ್ ಮ್ಯಾನ್ ಇಪ್ಪತ್ತ್ಮೂರು ಜನ ವಾಟರ್ ಮ್ಯಾನ್ಗೆ ವಾಟರ್ ಮ್ಯಾನ್ಗಳಿಗೆ ಒಂದು ಕೋಟಿ ಅರವತ್ತೈದು ಲಕ್ಷ ದುಡ್ಡ ಡ್ರಾ ಮಾಡ್ತಾರೆ. ಮೊದಲೇ ಕಿಕ್ ಬ್ಯಾಕ ಇವ್ರ ಹತ್ರ ಮಾತಾಡ್ಕೊಬಿಟ್ಟವ್ರೆ. ಒಂದು ಲಕ್ಷಕ್ಕೆ ಹದಿನೈದು ಸಾವಿರ ರೂಪಾಯಿನಂತೆ.
ಕೆಲವು ಸದಸ್ಯರು ಮತ್ತೆ ಚೀಫ್ ಆಫೀಸರು ಸೇರಿ ಕಿಕ್ ಬ್ಯಾಕ್ ಮಾತಾಡಿಕೊಂಡು ಆ ಕಿಕ್ ಬ್ಯಾಕ್ ವಸೂಲಿ ಮಾಡಕ್ಕೆ ಒಬ್ಬ ವಾಟರ್ ಮ್ಯಾನ್, ಈ ಇಪ್ಪತ್ಮೂರು ಜನಕ್ಕೆ ಒಬ್ಬ ಮುಖ್ಯಸ್ಥ ವಾಟರ್ ಮ್ಯಾನು ಮಾಯಣ್ಣ ಅಂತ,
ಶಿವಕುಮಾರ್.
ಅವನ ಹೆಸರು ಅಡ್ಡ ಹೆಸರು ಮಾಯಣ್ಣ ಶಿವಕುಮಾರ್ ಅಂತ, ಅವನಿಗೆ ನೇಮಿಸ್ತಾರೆ. ದುಡ್ಡು ಒಂದು ಲಕ್ಷಕ್ಕೆ ಹದಿನೈದು ಸಾವಿರ ಪೇಮೆಂಟ್ ಕೊಟ್ಟಿರುವಂಥ ವಾಟರ್ ಮ್ಯಾನ್ಗಳು ಕೆಲವರು ಇಲ್ಲೇ ನಮ್ಮ ಜೊತೆಲೇ ಇದ್ದಾರೆ, ನಿಮ್ಮ ಮುಂದೆ ಹೇಳ್ತಾರೆ ಕೊಟ್ಟಿರೋರು.
ಕೊಟ್ಟಿರೋದು
ಇದೇ ಚೀಫ್ ಆಫೀಸರು ಎರಡು ದಿವಸದಿಂದ ವಾಟರ್ ಮ್ಯಾನ್ಗಳನ್ನೆಲ್ಲ ಬೆದರಿಸಿ ಯಾವುದೇ ಕಾರಣಕ್ಕೂ ಅವ್ರು ಯಾರನ್ನ ಕರೆದ್ರೆ ಹೋಗ್ಕೂಡ್ದು ಅಂತ ಧಮಕಿ ಹಾಕ್ತಾವ್ರೆ, ನಾವು ನಿಮ್ಮನ್ನ ಕೆಲಸದಿಂದ ಸಸ್ಪೆಂಡ್ ಮಾಡ್ತೀವಿ ಅಂತ. ಒಂದು ಲಕ್ಷಕ್ಕೆ ಹದಿನೈದು ಸಾವಿರ ರೂಪಾಯಿನಂತ ಇಪ್ಪತ್ತಾರು ಲಕ್ಷಕ್ಕೆ ಕಿಕ್ ಬ್ಯಾಕ್ ಎಷ್ಟಾಯ್ತು?
ಒಂದು ಕೋಟಿ ಮೂವತ್ತೈದು ಲಕ್ಷ, ಕೋಟಿ ಅರವತ್ತೈದು ಲಕ್ಷ.
ಸಾರ್ವಜನಿಕರ ಹಣನ ಈ ಅಮ್ಮ ಏಕಾಏಕಿ ಒಬ್ಬ ಚೀಫ್ ಆಫೀಸರು ಹಿರಿಯರು ಅನ್ನೋದು ಇಲ್ಲ ಕೌನ್ಸಿಲರು ಅನ್ನೋದು ಇಲ್ಲ ಅಧ್ಯಕ್ಷರು ಅನ್ನೋದನ್ನ ಗಣನೆಗೆ ತಗೊಳ್ಳದೆ ಏಕಾಏಕಿ ಒನ್ ಅವರಲ್ಲಿ ಒಂದು ಕೋಟಿ ಅರವತ್ತೈದು ಲಕ್ಷ ಡ್ರಾ ಮಾಡಿದ್ರೆ ನಾವೆಲ್ಲ ಏನ್ ಜನಪ್ರತಿನಿಧಿಗಳು? ಬಾಡಿ ಇದೆ. ನಾನು ಅದು ಹೇಳಿದೆ ಚೀಫ್ ಆಫೀಸರ್ಗೆ, ನೋಡವ್ವ ಬಾಡಿ ಇಲ್ಲದೆ ಆಡಳಿತಾಧಿಕಾರಿ ಇದ್ದಾಗ ಎ ಸಿ ಅವರು ನೀವು ಏನ್ ಬೇಕಾದ್ರೂ ಮಾಡ್ಬೋದು, ನಮ್ಮದು ಬಾಡಿ ಇದೆ, ನಾವೇ ಸುಪ್ರೀಮು, ನಮ್ಮ ಪರ್ಮಿಷನ್ ಇಲ್ಲದೆ ಬಾಡಿ ತೀರ್ಮಾನ ಇಲ್ಲದೆ ನೀವು ಕೊಡಕ್ ಬರಲ್ಲ ಅಂತ ನಾನು ಹೇಳಿದ್ದೀನಿ ಒಬ್ಬ ಹಿರಿಯನಾಗಿ. ನನ್ನ ಮಾತಿಗೆ ಸೊಪ್ಪಾಕ್ಬಿಟ್ರು. ಇದ್ರೊಳಗೆ ಹೆಚ್ಚಿನ ಪಾತ್ರ ನಮ್ಮ ಚೀಫ್ ಆಫೀಸರ್ದೇ. ಪೌರ ಕಾರ್ಮಿಕರು ನಮಗೆ ವಿರೋಧಿಗಳಲ್ಲ, ಪಾಪ ಅವ್ರು ಹಗಲು ರಾತ್ರಿ ಎಂದೇ ನೀರು ಸರಬರಾಜು ಮಾಡ್ತಾರೆ. ಏನಂದ್ರೆ ಕಾನೂನು ಬಾಹಿರವಾಗಿ ಕಾನೂನೆಲ್ಲ ಗಾಳಿಗೆ ತೂರಿ ಬರೀ ಕಿಕ್ ಬ್ಯಾಕ್ ತಗೊಳಕ್ಕೋಸ್ಕರ ಇಪ್ಪತ್ತೈದು ಲಕ್ಷ ದುಡ್ಡನ್ನ ಒನ್ ಅವರಲ್ಲಿ ದುಡ್ಡು ಒಡ ಒಡೆಯಕ್ಕೋಸ್ಕರ ಈ ಒಂದು ಕೆಲಸನ ನಮ್ಮ ಪುರಸಭೆಯಲ್ಲಿ ಮಾಡ್ತಾವ್ರೆ. ಇದ್ರ ಬಗ್ಗೆ ನಾವು ಡಿ ಸಿ ಅವರಿಗೆ, ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.
ತಮ್ಮ ಮುಖಾಂತರ.